ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿರೋ ಅವರು ಫಾಲೋ ಮಾಡಿ. ನಾವು ಕಲಿತು ಇನ್ನಿತರರು ಕಲಿಸುವ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ನಾನು ಈ ಹಿಂದೆ ರಾಮಾಯಣದ ಕತೆಗಳನ್ನ ಮಕ್ಕಳಿಗೆ ಹಾಗೆ ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ವಾಲ್ಮೀಕಿ ರಾಮಾಯಣದ ಕತೆಗಳನ್ನ ಹೇಳ್ತಾ ಬಂದಿದ್ದೀನಲ್ವಾ. ನಾನು ಈ ಹಿಂದೆ 3-4 ಎಪಿಸೋಡ್ಗಳು ಮುಗಿದಿದ್ದಾವೆ. ಈ ಹಿಂದೆ ರಾಮ ಮತ್ತು ವಿಶ್ವಾಮಿತ್ರರು ಆಶ್ರಮದ ಮುಖಾಂತರ ಹೀಗೆ ಮುಂದೆ ಹಾಯ್ದು ಬರ್ತಿರ್ತಾರೆ. ಬರಬೇಕಾದ್ರೆ ಒಂದಿಷ್ಟು ರಾಕ್ಷಸರುಗಳ ಸಂಹಾರ ಆಗುತ್ತೆ. ಹಾಗೆ ಕೊನೆಗೆ ಬಂದು ಒಂದು ನದಿಯ ದಡದಲ್ಲಿ ಸೇರ್ತಾರೆ. ಅಲ್ಲಿ ಕಿತ್ತಾಗ ಅಲ್ಲಿ ಕತೆಗಳನ್ನ ಹೇಳ್ತಾರೆ, ಅಂದರೆ ಸಮುದ್ರದ ಮಂಥನ ಕತೆಗಳನ್ನ ಹೇಳ್ತಾರೆ. ಅದಾದ್ಮೇಲೆ ಹಾಗೆ ಮುಂದೆ ಪ್ರಯಾಣ ಬೆಳೆಸ್ತಿರ್ತಾರೆ. ಅಲ್ಲಿ ಹೋಗಬೇಕಾದ್ರೆ ವಿಶ್ವಾಮಿತ್ರರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಅಲ್ಲಿ ಋಷಿಮುನಿಗಳು ಕೇಳ್ತಾರೆ. ಹಾಗಾಗಿ ಇವತ್ತಿನ ಕತೆ ವಿಶ್ವಾಮಿತ್ರರ ಚರಿತ್ರೆ. ಅಂದರೆ ವಿಶ್ವಾಮಿತ್ರರು ಋಷಿಗಳಾಕಿನ ಮುಂಚೆ ಏನಾಗಿದ್ರು ಅವರು, ಋಷಿ ಆಗಿಂತ ಮುಂಚೆ ಒಬ್ಬ ರಾಜ ಆಗಿದ್ದರು. ಅವ್ರ ಹೆಸರೇ ಬೇರೆ ಆಗಿತ್ತು, ವಿಶ್ವಾಮಿತ್ರ ಆಗಿರಲಿಲ್ಲ. ಅವರು ಎಷ್ಟು ಸತತ ಅಂದರೆ ಜಪ ತಪಗಳ ನಂತರ ವಿಶ್ವಾಮಿತ್ರರು ಹೇಗಾದರು ಅನ್ನೋ ಇವತ್ತಿನ ಕಥೆಯಲ್ಲಿ ಶುರು ಮಾಡೋಣ. ಬನ್ನಿ, ಕಥೆಯನ್ನು ಶುರು ಮಾಡೋಣ. ಮಕ್ಕಳ, ನಾನು ರಾಮಾಯಣದ ಕಥೆಗಳನ್ನೆಲ್ಲ ಹೇಳ್ತಾ ಬಂದಿದ್ದೀನಲ್ವಾ. ಹಾಗೆ ವಿಶ್ವಾಮಿತ್ರರು ಮತ್ತು ರಾಮ ಲಕ್ಷ್ಮಣ ಹಾಗೆ ಪ್ರಯಾಣ ಬೆಳೆಸ್ತಾ ಇದ್ರಲ್ಲ, ಹಾಗೆ ಹಿಂದಿನ ಕಥೆನಲ್ಲಿ ಏನು ಹೇಳಿದೆ, ಸಮುದ್ರ ಮಂಥನದ ಬಗ್ಗೆ ಹೇಳಿದೆ ಅಲ್ವಾ. ಇವತ್ತಿನ ಕತೆ ವಿಶ್ವಾಮಿತ್ರರ ಕುರಿತಾಗಿ. ಓಕೆ, ವಿಶ್ವಾಮಿತ್ರರು ಯಾರು, ಅವ್ರಿಗೆ ಹೇಗೆ ಅಷ್ಟೊಂದು ಶಕ್ತಿಗೆ ಬಂತು ಅನ್ನೋದ್ರ ಕುರಿತಾಗಿ ಇವತ್ತು ಹೇಳ್ತೀನಿ. ಓಕೆ, ವಿಶ್ವಾಮಿತ್ರ ಚರಿತ್ರೆ ಅಂತ ಇವತ್ತಿನ ಕತೆ ಯಾವುದು?
ವಿಶ್ವಾಮಿತ್ರ ಚರಿತ್ರೆ.
ಹಾಂ, ಹೇಳ್ತೀನಿ. ವಿಶ್ವಾಮಿತ್ರರು ಮೊದಲು ಋಷಿಗಳಾಗಿರಲಿಲ್ಲ, ಒಂದು ರಾಜ ಆಗಿದ್ರು. ಅವರ ತಂದೆ ಹೆಸರು ಗಾದಿ ಅಂತ, ಅವರ ಮಗ ವಿಶ್ವಾಮಿತ್ರ. ಅವರು ವಿಶ್ವಾಮಿತ್ರ ಹೆಸರೇನಾಗಿತ್ತು ಮೊದಲು ಅಂದರೆ ಕೌಶಿಕ ಅಂತ ಇತ್ತು. ಒಂದು ರಾಜ್ಯಕ್ಕೆ ಗಾದಿ ಅನ್ನೋರು ಒಬ್ಬ ರಾಜ ಆಗಿದ್ದರು. ಅವರ ಮಗ ಕೌಶಿಕ, ಇವರು ರಾಜ ಆಗಿದ್ರು. ರಾಜನ ಮಗನು ಇವರು ರಾಜ ಆಗಿದ್ದರು. ಓಕೆ, ಅವರು ಏನು ಮಾಡ್ತಾರೆ, ಅವಾಗೆಲ್ಲ ಏನಾಗ್ತಿತ್ತು ಆಗಿನ ಕಾಲದಲ್ಲಿ ಅಂತಂದರೆ, ಒಂದು ರಾಜ್ಯ ಅಲ್ಲ, ಒಂದು ರಾಜ್ಯಕ್ಕೆ ಮತ್ತೇನು ಮಾಡ್ತಾಯಿದ್ರು, ಮತ್ತೊಂದು ರಾಜ್ಯಕ್ಕೆ ಹೋಗಿ ಯುದ್ಧ ಮಾಡಿ ಆ ರಾಜ್ಯನ ಇವರು ಎಳ್ಕೊಳ್ತಾ, ಅಂದರೆ ಇವ್ರ ಕಡೆ ತಗೊಳ್ತಾ ಇದ್ರು ಅಂತ. ಈಗ ಒಬ್ಬ ಹೋಗಿ ಇನ್ನೊಬ್ಬನ ಹೊಡೆದು ಈಗ ನಾನು ನಮ್ಮ ಕಡೆ ಎಳ್ಕೊಳೋದು ಅಂದರೆ ಅವ್ರ ಸೈನ್ಯನೆಲ್ಲ ನಾವು ತಗೊಳ್ಳೋದು, ನಮ್ಮ ಒಂದು ಇದನ್ನು ಬಲಪಡಿಸ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ರು. ಹೀಗೆ ಒಂದು ಸರಿ ಏನಾಯಿತು, ಇವರು ಯಾರು ಕೌಶಿಕ ಮತ್ತು ಅವರ ಸೈನ್ಯ ಎಲ್ಲ, ತುಂಬ ಸೈನ್ಯ ಎಲ್ಲ ಏನು ಮಾಡಿದ್ರು, ಹೊರಗಡೆ ಹೋದರು, ಅಂದರೆ ಬೇರೆ ಪ್ರದೇಶಕ್ಕೆ ಹೋದರು. ಅಲ್ಲಿ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಹಂಗೆ ಬರ್ತಾ ಇದ್ರು. ಹಾಗೆ ವಿಶ್ವಾಮಿತ್ರ ಬರಬೇಕಾದ್ರೆ ವಸಿಷ್ಠರ ಆಶ್ರಮಕ್ಕೆ ಬಂದರು. ವಸಿಷ್ಠರು ಯಾರು? ರಾಮ ಲಕ್ಷ್ಮಣರ ಗುರುಗಳು ಅಲ್ವಾ. ವಸಿಷ್ಠರ ಆಶ್ರಮಕ್ಕೆ ಬಂದರು. ಆವಾಗ ಇವರಿಗೆ ಖುಷಿ ಆಯಿತು. ಯಾರಿಗೆ? ವಸಿಷ್ಠರಿಗೆ ಖುಷಿ ಆಯಿತು. ವಿಶ್ವಾಮಿತ್ರರು ಬಂದ್ರಲ್ವಾ, ವಿಶ್ವಾಮಿತ್ರರು ಬಂದ್ರೆ ತುಂಬ ಖುಷಿ ಆಯ್ತು. ಹಂಗೆ ಅವ್ರಿಗೆ ಏನೇನು ಬೇಕೋ, ಅವರಿಗೆ ಒಂದು ಮನೆಗೆ ಬಂದರಿಗೆ ಯಾವ ಥರ ಒಂದು ಏನು ಹೇಳು, ಮನೆಗೆ ಬಂದರಿಗೆ ಯಾವ ಥರ ಒಂದು ಸ್ವಾಗತ ಮಾಡ್ತೀವಿ ಆ ಥರ ಮಾಡಿಸಿ ಅವ್ರನ್ನ ಕೂರಿಸಿದ್ರು. ಆದರೆ ವಿಶ್ವಾಮಿತ್ರರಿದ್ದಾರಲ್ಲ, ಅವರೊಟ್ಟಿಗೆ ಎಷ್ಟು ಜನ ಇದ್ರು ಗೊತ್ತಾ?
ಒಂದು ಆರೋಹಿಣಿ ಸೈನ್ಯ ಅಂದರೆ 48,000 58, 48ರಿಂದ 50,000 ಸೈನಿಕರಿದ್ರು ಅವ್ರ ಜೊತೆಗೆ, ಅಷ್ಟು ಜನ ಇದ್ರು ಅವ್ರ ಜೊತೆಗೆ. ಹಾಗೆ ಸಾವಿರಾರು ಗಟ್ಟಲೆ ಆನೆಗಳು, ಸಾವಿರಾರು ಗಟ್ಟಲೆ ಕುದುರೆಗಳು, ಈ ಒಂಟೆಗಳು, ಅಂದರೆ ಸೈನಿಕ ಅಷ್ಟೊಂದು ಬೇಕಾಗಿತ್ತು ಅವಾಗ. ಈಗೇನೋ ಯುದ್ಧ ಮಾಡ್ಬೇಕಂತಂದ್ರೆ ಸುಮ್ಮನೆ ಹೋಗ್ಲಿಕ್ಕಾಗಲ್ಲ. ಸಾವಿರಾರು ಸೈನಿಕರು ಅಂದರೆ ಒಂದು 48-50 ಸಾವಿರ ಸೈನಿಕರಿದ್ರು. ಅಂದರೆ ಅಷ್ಟು ಜನನ್ನು ಕರ್ಕೊಂಡು ಇವರು ವಸಿಷ್ಠರ ಆಶ್ರಮಕ್ಕೆ ಬಂದರು. ಅರ್ಥ ಆಯ್ತಾ? ಅಲ್ಲಿ ವಸಿಷ್ಠರು ಏನು ಮಾಡಿದ್ರು, ಅವರಿಗೆಲ್ಲ ಸ್ವಾಗತ ಮಾಡಿ ಎಲ್ಲ ಮಾತುಕತೆ ಎಲ್ಲ ಆಡಿ ಕೂರಿಸ್ಕೊಂಡ್ರು. ಅದಾದಮೇಲೆ ಇವ್ರು ಏನು ಮಾಡಿದ್ರು, ವಸಿಷ್ಠರು ಏನು ಹೇಳಿದ್ರು, ಊಟ ಮಾಡೋಣ, ಅವ್ರಿಗೆಲ್ಲ ಊಟ ಉಪಚಾರ ಆಗಬೇಕಲ್ಲ, ಊಟ ಉಪಚಾರ ಮಾಡ್ತೀನಿ. ವಸಿಷ್ಠರು ಹೇಳಿದ್ರು, ನಾನು ಊಟ ನಿಮಗೆ ವ್ಯವಸ್ಥೆ ಮಾಡ್ತೀನಿ ಅಂದರು. ಅದಕ್ಕೆ ವಿಶ್ವಾಮಿತ್ರರು ಅಂದರು, ವಿಶ್ವಾಮಿತ್ರರು ಮೊದಲೇ ಹೆಸರಾಯ್ತರು ಕೌಶಿಕ ಅಂತ. ಕೌಶಿಕನೂ ಅಂತೀನಿ, ವಿಶ್ವಾಮಿತ್ರನು ಅಂತೀನಿ, ಇಲ್ಲ ಕೌಶಿಕ ಅಂತ ಮಾತ್ರ ಹೇಳಲ್ಲ. ಕೌಶಿಕ ರಾಜನಿಗೆ ಏನು ಹೇಳಿದ್ರು, ಊಟದ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳಿದ್ರು ವಸಿಷ್ಠರು. ಕೌಶಿಕ ಮಹಾರಾಜ ಹೇಳಿದ್ರು, ಇಲ್ಲ ನಾವು ತುಂಬ ಜನ ಇದ್ದೀವಿ, ಅಂದರೆ 48ರಿಂದ ಒಂದು 50,000 ಜನ ಇದ್ದೀವಿ, ಅಷ್ಟು ಜನಗೆಲ್ಲ ನಿಮಗೆ ಈ ಒಂದು ಆಶ್ರಮದಲ್ಲಿ ನಿಮಗೆ ಊಟ ಹಾಕ್ಲಿಕ್ಕೆ ಸಾಧ್ಯನಾ ಅಂತ ಅಂದರು. ಅಂದರೆ ಒಂದು ಆಶ್ರಮದಲ್ಲಿ ಪಾಪ ಎಷ್ಟು ಏನೋ ಒಂದು 5-10 ಜನ ಇರ್ತಾರೆ, ಅವ್ರಿಗೆ ಮಾತ್ರ ಊಟ ವ್ಯವಸ್ಥೆ ಮಾಡಿರ್ತಾರೆ. ನಾವು ಸಾವಿರಾರು ಗಟ್ಟಲೆ ಜನ ಇದ್ದೀವಿ, ಅವರಿಗೆಲ್ಲ ಹೇಗೆ ಸಾಧ್ಯ ಅಂತ ಅಂದರು. ಅದಕ್ಕೆ ವಸಿಷ್ಠರು ಹೇಳಿದ್ರು, ಇಲ್ಲ ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೇನೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಕೌಶಿಕ ಮಹಾರಾಜರೇ, ಅದಕ್ಕೆ ನಿಮ್ಗೆ ಏನು ಬೇಕು ಪೂರ್ವಕವಾಗಿ ಅದೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಅಂದರು. ಯಾರು? ವಸಿಷ್ಠರು. ಸರಿ ಅಂತ ಹೇಳಿಬಿಟ್ಟು ಊಟಕ್ಕೆಲ್ಲ ಬಂದರು. ಆವಾಗ ಏನಾಗುತ್ತೆ, ವಸಿಷ್ಠರು ಊಟಕ್ಕೆ ರೆಡಿ ಮಾಡ್ತಾರೆ. ಅಷ್ಟೊಂದು ಜನಕ್ಕೆ ಊಟಕ್ಕೆ ಬೇಕಲ್ಲ, ಏನು ಮಾಡೋದು? ಅದಕ್ಕೆ ವಸಿಷ್ಠರ ಹತ್ರ ಏನಿರುತ್ತೆ, ಒಂದು ಕಾಮಧೇನು ಗೊತ್ತಲ್ಲ. ಕಾಮಧೇನು ಅಂದ್ರೆ ಏನು?
ಹಸು.
ಕಾಮಧೇನು ಅಂದರೆ ಹಸು. ಇನ್ನು ನೋಡು, ಕಾಮಧೇನು ಕಲ್ಪವೃಕ್ಷ ಅಂತಾರೆ. ಅಂದರೆ ಕಾಮಧೇನುವಿನ ಒಂದು ಮಗು ಇರುತ್ತೆ, ಕರು ಇರುತ್ತೆ. ಕರು ಮೀನ್ಸ್ ಒಂದು ಇನ್ನು ಅದ್ರದ್ದು ಮರಿ, ಅದು ದೊಡ್ಡದೇ ದನ. ಈಗ ಕಾಮಧೇನುವಿನ
ಮರಿ.
ಮರಿ ಅಲ್ಲ, ಅದು ಕರು ಅಂದರೆ ಅದು ದೊಡ್ಡದೇನೆ ದನ, ಅದಿರುತ್ತೆ. ಅದ್ರ ಹೆಸರು ನಂದಿನಿ ಅಂತ. ಏನು ಹೇಳ ದನಿನ ಹೆಸರು?
ನಂದಿನಿ.
ನಂದಿನಿ ಅಥವಾ ಶಬಾಲೆ ಅಂತಾರೆ. ಆ ಹಸು ಏನು ಮಾಡ್ತಿತ್ತು ಅಂತ ಅಂದರೆ, ವಸಿಷ್ಠರಿಗೆ ಅಲ್ಲಿಗೆ ಅವರು ಪೂಜೆಗಳಿಗೆಲ್ಲ ಬೇಕಲ್ವಾ, ಅಲ್ಲಿ ಬೇಕಾದಂತಹ ಒಂದು ಸೌಲಭ್ಯಗಳು ಎಲ್ಲ ಅದು ಒದಗಿಸ್ಕೊಡ್ತಾ ಇತ್ತು. ಅಂದರೆ ಅದಕ್ಕೆ ಅಷ್ಟು ಶಕ್ತಿ ಇತ್ತು, ಅದಕ್ಕೆ ಏನು ಬೇಕಾದರೂ ಬರ್ತಾ ಇತ್ತು. ಅದಕ್ಕೆ ಆ ನಂದಿನಿ ಹತ್ರ ಹೋಗ್ಬಿಟ್ಟು ಯಜ್ಞಗಳಿಗೆ ಏನೇನು ಬೇಕು, ಅದಕ್ಕೆ ಒಂದು ಏನೇನು ಪದಾರ್ಥಗಳು ಬೇಕು ಅಂದರೆ ಆ ಹಸು ಕೊಡ್ತಾ ಇತ್ತು. ಹಾಗೆ ನಮಗೆ ಊಟದ ವ್ಯವಸ್ಥೆಗಳು ಏನು ಬೇಕು ಅಂದರೆ ಆ ಹಸು ಕೊಡ್ತಾ ಇತ್ತು, ಎಷ್ಟು ಬೇಕಾದರೂ ಕೊಡ್ತಾ ಇತ್ತು. ಹಾಗಾಗಿ ಅದು ವಸಿಷ್ಠರಿಗೆ ತುಂಬ ಹೆಲ್ಪ್ ಮಾಡ್ತಾ ಇತ್ತು ಆ ಒಂದು ಹಸು. ಆ ಹಸುನ ಅವ್ರು ಸಾಕ್ಕೊಂಡಿದ್ರು. ಯಾರು? ವಸಿಷ್ಠ ಮುನಿಗಳು. ಅವ್ರ ಆಶ್ರಮಕ್ಕೆ ಏನೇನು ಬೇಕು, ಹಣ್ಣು ಹಂಪಲುಗಳು, ಯಜ್ಞಗಳಿಗೆ ಏನು ಬೇಕು, ಪೂಜೆಗಳಿಗೆ ಏನು ಬೇಕು, ಅದೆಲ್ಲದನ್ನು ಆ ಹಸು ಕೊಡ್ತಾ ಇತ್ತು. ಯಾವ ಹಸು ಅದು? ನಂದಿನಿ.
ನಂದಿನಿ.
ನಂದಿನಿ ಅಥವಾ ಶಬಾಲೆ ಅಂತಾರೆ ಹಸುಗೆ, ಅದು ಕೊಡ್ತಾ ಇತ್ತು. ಸರಿ ಅಂದ್ಬಿಟ್ಟು ವಿಶ್ವಾಮಿತ್ರರು ಮತ್ತು ಅವರ ಸೈನ್ಯ ಎಲ್ಲ ಏನು 48,000 50,000 ಜನಗಳೆಲ್ಲ ಏನಿದ್ರು ಅವರೆಲ್ಲ ಊಟಕ್ಕೆ ಬಂದರು. ಊಟಕ್ಕೆ ಬಂದು ಊಟಕ್ಕೆ ಕೂತ್ಕೊಂಡ್ರು. ವಸಿಷ್ಠರು ಆ ಹಸುಗೆ ಕೇಳ್ಕೊಂಡ್ರು, ಯಾರಿಗೆ? ನಂದಿನಿಗೆ, ನನಗೆ ಇಷ್ಟು ಜನಕ್ಕೆ ಊಟ ಎಲ್ಲ ಬೇಕು ಅಂತ. ನಂದಿನಿ ಎಲ್ಲ ಊಟನೂ, ಅಂದರೆ ಅಷ್ಟು ಶಕ್ತಿ ಇತ್ತು ಅದಕ್ಕೆ, ಅದಿಷ್ಟು ತಂದು ಕೊಡ್ತು. ಅಂದರೆ ಎಲ್ಲ ಏನೇನು ಬೇಕು, ಹಣ್ಣು ಹಂಪಲುಗಳು, ಆ ಏನೇನು ಬೇಕು ಎಲ್ಲದೂ ಆ ಒಂದು ಹಸುವಿನಿಂದ ಬಂತು. ಅಷ್ಟು ಅನ್ನ, 48-50 ಸಾವಿರ ಜನಗಳಿಗೆ ಆಗಷ್ಟು ಅನ್ನ. ಎಲ್ಲರೂ ಊಟ ಮಾಡಿದ್ರು. ಅವರಿಗೆ, ವಿಶ್ವಾಮಿತ್ರರಿಗೆ ಡೌಟ್ ಶುರುವಾಯಿತು. ನಾನು ದೊಡ್ಡ ರಾಜ, ನಾನು ಎಷ್ಟು ದೊಡ್ಡ ರಾಜ, ನನ್ನ ಹತ್ರ ಎಷ್ಟೊಂದೆಲ್ಲ ಸೈನಿಕರುಗಳಿದ್ದಾರೆ, ಒಂಟೆಗಳಿದ್ದಾವೆ, ನನಗೆ ಇಷ್ಟು ಕಷ್ಟ ಆಗ್ತಾ ಇದೆ ಊಟ ಎಲ್ಲ ಇದು ಮಾಡಲಿಕ್ಕೆ. ಆದರೆ ಒಬ್ಬ ಸಾಮಾನ್ಯ ಒಬ್ಬ ಋಷಿ ಮುನಿ ಎಷ್ಟು ನಮಗೆಲ್ಲ ಎಷ್ಟೊಂದು ಜನಗಳಿಗೆ ಒಳ್ಳೆ ಊಟ ಕೊಟ್ಟರಲ್ಲ, ಹಣ್ಣು ಹಂಪಲುಗಳು ಯಾವುದೇ ಥರ ತೊಂದರೆ ಇಲ್ಲದೆ ನಮಗೆಲ್ಲ ಕೊಟ್ಟರಲ್ಲ ಅಂತ ಅವರಿಗೆ ಆಶ್ಚರ್ಯ ಆಯಿತು. ಆವಾಗ ವಿಶ್ವಾಮಿತ್ರರು ಏನು ಮಾಡ್ತಾರೆ, ವಸಿಷ್ಠರ ಹತ್ರ ಕೇಳ್ತಾರೆ, ಹೇಗೆ ಸಾಧ್ಯ ಆಯ್ತಿದು ನಿಮಗೆ, ಹೇಗೆ ಇಷ್ಟೊಂದೆಲ್ಲ ನಮಗೆ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ರಿ, ಹಣ್ಣು ಹಂಪಲುಗಳು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರೆ ಹೇಗೆ ಸಾಧ್ಯ ಅಂತ. ಆವಾಗ ವಸಿಷ್ಠ ಮುನಿಗಳು ಹೇಳ್ತಾರೆ, ನನ್ನ ಹತ್ರ ಒಂದು ಹಸು ಇದೆ, ಅದರ ಹೆಸರು ನಂದಿನಿ ಅಂತ. ಅದು ನಮಗೆ ಆಶ್ರಮದಲ್ಲಿರುವಂತಹ ನಮಗೆ ನಾವೊಂದಿಷ್ಟು ಜನ ಇದ್ವಿ, ಅವರಿಗೆಲ್ಲ ಊಟದ ವ್ಯವಸ್ಥೆ, ಹಣ್ಣು ಹಂಪಲಿನ ವ್ಯವಸ್ಥೆ ಅದೆಲ್ಲ ಹಸು ನಮಗೆ ಕೊಡ್ತಾ ಇದೆ, ಹಾಗಾಗಿ ನಮ್ಗೆ ಯಾವುದೇ ಥರ ತೊಂದರೆ ಇಲ್ಲ ಅಂತ ಅವಾಗ ವಸಿಷ್ಠರು ವಿಶ್ವಾಮಿತ್ರರಿಗೆ ಹೇಳ್ತಾರೆ. ಓಕೆನಾ? ಆವಾಗ ವಿಶ್ವಾಮಿತ್ರರಿಗೆ ಒಂಥರ ಅಹಂಕಾರ ಶುರುವಾಗ್ಬಿಡುತ್ತೆ. ಅಹಂಕಾರ ಶುರುವಾಗ್ಬಿಡುತ್ತೆ ಇಲ್ಲಿಂದ, ಅಂದರೆ ಒಂದು ಕೆಟ್ಟ ಗುಣ ಶುರುವಾಗ್ಬಿಡುತ್ತೆ. ಏನಂತಾರೆ ಗೊತ್ತಾ ಅವಾಗ, ಏನು ಹೇಳ್ತಾರೆ ಗೊತ್ತಾ ಅವರು ವಿಶ್ವಾಮಿತ್ರರು, ನಿನಗೆ ಯಾಕೆ ಇದು, ಯಾಕೆ ಆ ಹಸು ನನಗೆ ಕೊಟ್ಬಿಡು ನೀನು, ನನಗೆ ಸುಮಾರು ಹೆಲ್ಪ್ ಆಗುತ್ತೆ, ನಿನಗೆ ಏನು ಬೇಕಾದರೂ ನಾನು ಕೊಡ್ತೀನಿ, ನಿನಗೆ ಬೇಕಾದರೆ ಒಂದು 10,000 ರಿಂದ 20,000 ಹಸುಗಳನ್ನ ಕೊಡ್ತೀನಿ, ಒಂದಿಷ್ಟು ಒಂಟೆಗಳನ್ನ ಕೊಡ್ತೀನಿ, ಒಂದಿಷ್ಟು ಆನೆಗಳನ್ನ ಕೊಡ್ತೀನಿ, ನೀವು ಇಟ್ಕೊಳ್ಳಿ, ನನಗೆ ಆ ಹಸುನ ಕೊಟ್ಬಿಡಿ ಅಂತ ವಿಶ್ವಾಮಿತ್ರರು ಕೇಳ್ತಾರೆ. ಆವಾಗ ವಸಿಷ್ಠರಿಗೆ ಇಷ್ಟ ಇರಲ್ಲ. ಯಾಕೆ ಹೇಳು ಅಂದರೆ ಅವ್ರಿಗೆ ಅದರಿಂದ ಏನು ಬೇಕು ಅದೆಲ್ಲ ಸಿಗ್ತಾ ಇರುತ್ತೆ. ಅದಕ್ಕೆ ವಸಿಷ್ಠರು ಹೇಳ್ತಾರೆ, ಇಲ್ಲ ಇಲ್ಲ, ನನಗದು ಬೇಕು, ನನಗದು ಎಷ್ಟು, ನನಗೆ ಅನುಕೂಲ ಎಷ್ಟಿದೆ ಅಂತ ಅಂದರೆ ನನಗೆ ಯಜ್ಞ ಯಾಗಾದಿಗಳಿಗೆ ಪೂಜೆಗಳಿಗೆ ಬೇಕಾಗಿದ್ದೆಲ್ಲ ಅದು ನನಗೆ ಕೊಡ್ತಾ ಇದೆ, ನನಗೆ ಸಾವಿರಾರು ಹಸುಗಳನ್ನ ತಗೊಂಡು ನಾನೇನು ಮಾಡಲಿ, ನನಗಿದೊಂದು ನಂದಿನಿ ಅಂತ ಹಸು ಇದೆಯಲ್ಲ ಅದು ನನಗೆ ಸಾಕು ಅಂತ ಹೇಳ್ತಾರೆ. ಆವಾಗ ಕೌಶಿಕ ಅಂದರೆ ವಿಶ್ವಾಮಿತ್ರ ಅಂದರೆ ಕೌಶಿಕ, ಓಕೆನಾ? ಅವರು ಕೋಪ ಬರುತ್ತೆ ಅವ್ರಿಗೆ, ನನಗೆ ನನ್ನ ರಾಜ, ನಾನು ಹೇಳಿದ್ದೇ ಮಾತು ಕೇಳ್ತಾ ಇಲ್ಲ ಅವರು ವಸಿಷ್ಠರು, ನಾನು ರಾಜ ಅಂತ ಹೇಳ್ಬಿಟ್ಟು ಅವನಿಗೆ ಕೋಪದಿಂದ ಏನು ಮಾಡ್ತಾನೆ, ಹಸುನ ಬಲಾತ್ಕಾರದಿಂದ ಎಳ್ಕೊಳಕ್ಕೆ ಹೋಗ್ತಾನೆ. ಅವ್ರ ಸೈನಿಕರಿಗೆಲ್ಲ ಹೇಳ್ತಾನೆ, ಆ ಹಸು ಏನಿದೆ ನಂದಿನಿ ಅದನ್ನು ಎಳ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಯಾರು? ವಿಶ್ವಾಮಿತ್ರ. ಅವಾಗ ಅಸಹಾಯಕರಾಗ್ತಾರೆ ಯಾರು? ವಸಿಷ್ಠರು. ಅವರು ಋಷಿ ಅಲ್ವಾ, ಅವರು ಅಸಹಾಯಕರಾಗ್ತಾರೆ, ತುಂಬ ಬೇಜಾರಾಗ್ತಾರೆ. ನಾನು ಏನು ಮಾಡೋದು, ಏನು ಮಾಡೋಕ್ಕೆ ಸಾಧ್ಯ, ಈಗ ನನ್ನ ಹಸುನ ಹೊಡ್ಕೊಂಡು ಹೋಗ್ತಿದಾರಲ್ಲ ಅಂತ ಕೇಳ್ತಾರೆ, ಅಂತ ಬೇಜಾರಾಗ್ತಾರೆ. ಆವಾಗ ಆ ಹಸು ಎಷ್ಟು ಬುದ್ಧಿವಂತೆ ಗೊತ್ತಾ ಅದು. ಆ ನಂದಿನಿ ಏನು ಮಾಡುತ್ತೆ, ವಸಿಷ್ಠರ ಹತ್ರ ಕೇಳುತ್ತಲ್ವಾ, ಹೇಗಾದರೂ ಮಾಡಿ ಉಳಿಸ್ಕೊಳ್ಳಿ ನನ್ನ ಅಂತ ಹೇಳಿದಾಗ ವಸಿಷ್ಠರು, ನಾನೇ ಅಸಹಾಯಕನಾಗಿದ್ದೀನಿ, ನಾನೊಬ್ಬ ಋಷಿ ಮುನಿ, ನಾನು ಏನು ಮಾಡೋಕ್ಕೆ ಸಾಧ್ಯ ಅಂತ ಹೇಳುತ್ತೆ. ಆವಾಗ ನಂದಿನಿ ಹೇಳುತ್ತೆ, ನಿಮ್ಮ ಒಪ್ಪಿಗೆ ಕೊಟ್ಟರೆ ನಿಮ್ಮನ್ನು ಉಳಿಸ್ತೀನಿ, ನಿಮ್ಮ ಆಶ್ರಮನೂ ಉಳಿಸ್ತೀನಿ, ನೀವು ಒಪ್ಪಿಗೆ ಕೊಡಿ ಅಂತ ಕೇಳ್ತಾರೆ. ಅವಾಗ ವಸಿಷ್ಠರು ಹೇಳ್ತಾರೆ, ಸರಿ ಆಯಿತು ಅಂತ ನಂದಿನಿಗೆ ಹೇಳ್ತಾರೆ. ಅವಾಗ ನಂದಿನಿ ಏನು ಮಾಡುತ್ತೆ ಅಂತಂದರೆ, ಅದು ಬಂದು ಸೈನ್ಯದ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟು ಮೈಯನ್ನು ಕೊಡಗುತ್ತೆ. ಅವಾಗ ಏನಾಗುತ್ತೆ, ರೋಮಗಳಿಂದ ಸಾವಿರಾರು ಜನ ಸೈನಿಕರು ಹುಟ್ಟುಬಿಡ್ತಾರೆ ಆ ಹಸುವಿನ ಮೈಯಿಂದ. ಅಂದ್ರೆ ಅಷ್ಟು ಶಕ್ತಿ ಇತ್ತು ಆ ನಂದಿನಿ ಅಂದ ಹಸುಗೆ. ಅವಾಗ ಸುಮಾರು ಜನ ಹುಟ್ಟುತ್ತಾರೆ. ಅವರೆಲ್ಲ ಬಂದು ಇವ್ರನ್ನ ಯುದ್ಧ ಮಾಡಿ ವಿಶ್ವಾಮಿತ್ರನ ಸೈನ್ಯವೆಲ್ಲ ನಾಶ ಮಾಡಿಬಿಡ್ತಾರೆ. ಯಾರು? ನಂದಿನಿ ಹಸುವಿನಿಂದ ಆ ರೋಮಗಳಿಂದ ಹುಟ್ಟಿದ್ರಲ್ವ ಸೈನಿಕರು, ಅವರೆಲ್ಲ ವಿಶ್ವಾಮಿತ್ರನ ಸೈನ್ಯವನ್ನು ನಾಶ ಮಾಡ್ತಾರೆ. ಆವಾಗ ವಿಶ್ವಾಮಿತ್ರನಿಗೆ ಏನಾಗುತ್ತೆ, ಈ ಮತ್ತೆ ದುರಹಂಕಾರ ಜಾಸ್ತಿ ಆಗುತ್ತೆ. ನಾನೊಬ್ಬ ಎಷ್ಟೊಂದು ಶಸ್ತ್ರಗಳನ್ನೆಲ್ಲ ಹಿಡಿದವನು, ಈ ಒಂದು ಋಷಿಮುನಿ ಮುಂದೆ, ಒಂದು ವಸಿಷ್ಠರ ಮುಂದೆ ನಾನು ತಲೆ ಬಾಗಿಸ್ಬೇಕಲ್ಲ ಅಂತ ಕೌಶಿಕ ರಾಜನಿಗೆ ಇನ್ನೂ ಕೋಪ ಬರುತ್ತೆ. ಅವಾಗ ಏನು ಮಾಡ್ತಾನೆ ವಿಶ್ವಾಮಿತ್ರ, ಕೌಶಿಕ ರಾಜನಿಗೆ ಸುಮಾರು ಜನ ಮಕ್ಕಳಿರ್ತಾರೆ. ಅವಾಗ ಏನು ಮಾಡ್ತಾನೆ, ಅವರಿಗೆ ರಾಜ್ಯನ ವಹಿಸ್ಬಿಡ್ತಾನೆ. ಅಂದರೆ ಅವನೇನು ಮಾಡ್ತಾನೆ, ರಾಜ್ಯನ ಒಬ್ಬನ ಮಕ್ಕಳ ಕೈ ಕೊಟ್ಬಿಟ್ಟು ಅವನು ಸೀದಾ ಈಶ್ವರನ ಕುರಿತಾಗಿ ತಪಸ್ಸಿಗೆ ಹೋಗ್ತಾನೆ. ಯಾಕೆ ಹೋಗ್ತಾನೆ ಅಂತಂದರೆ, ಈಶ್ವರನ ಕುರಿತಾಗಿ ಒಂದಿಷ್ಟು ನಾನು ಇನ್ನೊಂದಿಷ್ಟು ಶಸ್ತ್ರಾಸ್ತ್ರಗಳು ಎಲ್ಲ ತಗೊಂಬರ್ಬೇಕು ಅಂದ್ಬಿಟ್ಟು ಈಶ್ವರನ ತಪಸ್ಸಿಗೆ ಹೋಗ್ತಾನೆ. ಯಾರನ್ನ? ಮಗನ ಕೈಗೆ ರಾಜ್ಯವನ್ನು ಕೊಟ್ಟು. ಸರಿ ಅಂದ್ಬಿಟ್ಟು ವಿಶ್ವಾಮಿತ್ರ ಹೋಗಿ ಈಶ್ವರನ ಜಪ ಮಾಡ್ತಾ ಕೂತ್ಕೋತಾನೆ, ಓಂ ನಮಃ ಶಿವಾಯ ಅಂತ. ಸುಮಾರು ದಿನಗಳಾದಮೇಲೆ ಈಶ್ವರ ಪ್ರತ್ಯಕ್ಷ ಆಗ್ತಾನೆ. ಏನು ಬೇಕು ಅಂತ ಕೇಳ್ತಾನೆ ಈಶ್ವರ. ಇವನು ಈ ಥರ ಈ ಥರ ನನಗೆ ಈ ಥರ ವರ ಬೇಕು ಅಂತ ಕೇಳ್ತಾನೆ. ಸರಿ ಅಂದ್ಬಿಟ್ಟು ಅವಾಗ ಈಶ್ವರ ತಥಾಸ್ತು ಅಂತಾನೆ. ಸರಿ ಅಂದ್ಬಿಟ್ಟು ವಿಶ್ವಾಮಿತ್ರ ಏನು ಮಾಡ್ತಾರೆ, ಈಶ್ವರನಿಂದ ಆ ಒಂದು ಮಂತ್ರದಂಡಗಳನ್ನ ತಗೊಂಡು ಶಸ್ತ್ರಾಸ್ತ್ರಗಳನ್ನ ತಗೊಂಡು ವಸಿಷ್ಠರ ಹತ್ರ ಬರ್ತಾರೆ. ಓಕೆನಾ? ವಸಿಷ್ಠರ ಹತ್ರ ಬಂದು ಇಲ್ಲಿನ ಅವರಲ್ಲಿರುವಂತಹ ಏನೇನು ಶಸ್ತ್ರಗಳನ್ನೆಲ್ಲ ಇವ್ರ ಮೇಲೆ ಪ್ರಯೋಗ ಮಾಡ್ತಾರೆ. ಏನು ಆಶ್ರಮದ ಮೇಲೆ, ವಸಿಷ್ಠರ ಮೇಲೆ, ಮತ್ತು ಅಲ್ಲಿರುವಂತಹ ಅಲ್ಲಿ ಏನು ಋಷಿಮುನಿಗಳ ಮೇಲೆಲ್ಲ ಪ್ರಯೋಗ ಮಾಡ್ತಾರೆ. ಅವಾಗ ಅಲ್ಲಿರುವಂಥ ಋಷಿಮುನಿಗಳು ಮತ್ತು ಅಲ್ಲೇನು ಹುಡುಗರೆಲ್ಲ ಚೆದುರು ಹೋಗ್ತಾರೆ. ಚೆದುರು ಅಂದರೆ ವಿದ್ಯಾರ್ಥಿಗಳೆಲ್ಲ ಬಂದಿರ್ತಾರಲ್ಲ ಕಲಿಕೆಗೆ ಅಂತ, ಅವರೆಲ್ಲ ಗುರುಕುಲಕ್ಕೆ ಬಂದು ಅವರೆಲ್ಲ ಚೆದುರು ಹೋಗ್ತಾರೆ. ಅವಾಗ ಇವ್ರೇನು ಮಾಡ್ತಾರೆ, ವಸಿಷ್ಠರು ಮಂತ್ರದಂಡ ಅಂತ ಇರುತ್ತೆ. ಆ ವಿಶ್ವಾಮಿತ್ರರು ಏನು ಮಾಡಿದ್ರು, ಅಷ್ಟೊಂದು ಶಸ್ತ್ರಗಳೆಲ್ಲ ಹಿಂಗೆ ಹಾಕಿದಾಗ ಇವರು ಮಂತ್ರದಂಡನ ಹಿಂಗೆ ಅಡ್ಡ ಹಿಡಿತಾರೆ. ಆ ಮಂತ್ರದಂಡಕ್ಕೆ ತುಂಬ ಶಕ್ತಿ ಇರುತ್ತೆ. ಏನಾಗುತ್ತೆ, ಅವರು ಏನೇ ಶಸ್ತ್ರಗಳನ್ನೆಲ್ಲ ತಗೊಂಡಿರ್ತಾರ ಅದೆಲ್ಲ ಈ ಮಂತ್ರದಂಡ ಹಿಡಿದಿಟ್ಕೊಂಡ್ಬಿಡುತ್ತೆ. ಏನು ಆ ದಂಡಗಳೆಲ್ಲ ಅಂದರೆ ಏನು ಶಸ್ತ್ರಗಳೆಲ್ಲ ವಿಶ್ವಾಮಿತ್ರ ಅಥವಾ ಕೌಶಿಕ ಮಹಾರಾಜನ ಶಸ್ತ್ರಗಳೆಲ್ಲ ಆ ಒಂದು ಬ್ರಹ್ಮದಂಡದೊಳಗಡೆ ಸೇರ್ಕೊಳ್ತೋ, ವಿಶ್ವಾಮಿತ್ರರಿಗೆ ಆಶ್ಚರ್ಯ ಆಯಿತು. ಅಂದರೆ ಕೌಶಿಕ ಮಹಾರಾಜನಿಗೆ, ಏನಿದು, ನಾನು ಇಷ್ಟೆಲ್ಲ ಸೈನ್ಯ ಇದೆ ನನ್ನ ಹತ್ರ, ಶಸ್ತ್ರಾಸ್ತ್ರಗಳಿದ್ದಾವೆ, ಶಿವನ ಶಸ್ತ್ರಾಸ್ತ್ರ ಬೇರೆ ತಂದಿದ್ದೀನಿ, ಆದ್ರೂ ವಸಿಷ್ಠರು ನನಗೆ ಸೋಲ್ಸೋಕ್ಕಾಗ್ತಾ ಇಲ್ವಲ್ಲ ಅಂತ ಅವನಿಗೆ ಏನಾಯಿತು, ತುಂಬ ಯೋಚನೆ ಆಯಿತು. ಅವಾಗ ಏನು ಮಾಡ್ದ ಅವನು, ಇವ್ರನ್ನ ಹೆಂಗಾದ್ರೂ ಮಾಡಿ ವಸಿಷ್ಠರನ್ನ ಸಾಯಿಸಲೇಬೇಕಲ್ವಾ ಅಥವಾ ಸೋಲಿಸ್ಲೇಬೇಕಲ್ವಾ ಅಂತ ಏನು ಮಾಡ್ದವರು, ತಪೋಶಕ್ತಿ ಮುಂದೆ ಶಸ್ತ್ರಶಕ್ತಿ ನಿಷ್ಪ್ರಯೋಜಕ ಅನ್ಕೊಂಡ. ಅಂದರೆ ಏನು ಜಪ ತಪಗಳ ಮುಂದೆ ನಮ್ಮ ಶಸ್ತ್ರಾಸ್ತ್ರಗಳೆಲ್ಲ ಯಾವುದೂ ಅಲ್ಲ ಅಂತ ಅವ್ನು ಯೋಚನೆ ಮಾಡಿಬಿಟ್ಟು ಈ ವಸಿಷ್ಠರನ್ನ ನಾನು ಸೋಲಿಸ್ಬೇಕು ಅಂತಂದರೆ ಜಪ ತಪೋ ಮುಖಾಂತರನೇ ಸೋಲಿಸ್ಬೇಕು ಅಂದ್ಬಿಟ್ಟು ಏನು ಮಾಡ್ದ ಅವನು, ಅವನ ಶಸ್ತ್ರಾಸ್ತ್ರಗಳನ್ನೆಲ್ಲ ತ್ಯಾಗ ಮಾಡಿ ರಾಜ್ಯವನ್ನೆಲ್ಲ ತೊರೆದು ಅವನೇನು ಮಾಡ್ದ, ದಕ್ಷಿಣ ದಿಕ್ಕಿನ ಹತ್ರ ಹೋಗಿ ಜಪ ಮಾಡೋಕ್ಕೆ ಕುತ್ಕೊಂಡ. ಅಂದರೆ ಯಾಕೆ ಕುತ್ಕೊಂಡ ಅಂತ ಅಂದರೆ ಆ ಜಪ ಮಾಡಿಬಿಟ್ಟು ಇನ್ನಷ್ಟು ಶಕ್ತಿಗಳನ್ನೆಲ್ಲ ತಗೊಂಡು ವಸಿಷ್ಠರನ್ನ ಸೋಲಿಸ್ಬೋದು ಅಂತ. ಅಂದರೆ ಒಂದು ಅಷ್ಟು ಒಂದು ವಸಿಷ್ಠರಿಗೆ ಅವ್ರ ಮೇಲೆ ಸೇಡು, ಅಂದರೆ ನಾನು ಅವ್ರನ್ನ ಸೋಲಿಸಲೇಬೇಕು ಅನ್ನೋ ಒಂದು ದೃಢ ನಿರ್ಧಾರದಿಂದ ಮತ್ತೆ ಹೋಗಿ ದಕ್ಷಿಣ ದಿಕ್ಕಿನ ಹತ್ರ ಹೋಗಿ ಜಪಕ್ಕೆ ಕೂತ್ಕೊಂಡ್ರು. ಅರ್ಥ ಆಯ್ತಾ ಕತೆ ಮಕ್ಕಳ?
ಹಾಂ.
ಕತೆ ಅರ್ಥ ಆಯ್ತಾ?
ಇಷ್ಟೇನಾ ಕತೆ?
ಅಂದರೆ
ಅವನು ತಪಸ್ಸಿಗೆ ಕೂತ್ಕೊಂಡಲ್ಲ ಅಷ್ಟೇ.
ಅಲ್ವಾ? ಇಲ್ಲ ಇಲ್ಲ, ವಿಶ್ವಾಮಿತ್ರರು ಅಂದರೆ ಕೌಶಿಕ ಮಹಾರಾಜ ಹೋಗಿ ತಪಸ್ಸಿಗೆ ಕುತ್ಕೊಂಡ್ರಲ್ವಾ, ಅವನ ಉದ್ದೇಶ ಏನಾಗಿತ್ತು ಅಂದರೆ, ಏನಾಗಿತ್ತು, ವಸಿಷ್ಠರನ್ನ ಸೋಲಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಹೋಗಿ ತಪಸ್ಸಿಗೆ ಕೂತಿರೋದು.
ಹಾಂ.
ಅವನ ರಾಜ್ಯನೆಲ್ಲ ತೊರೆದು, ಶಸ್ತ್ರಾಸ್ತ್ರಗಳನ್ನೆಲ್ಲ ತೊರೆದು ವಸಿಷ್ಠರನ್ನ ಸೋಲಿಸ್ಬೇಕಾದ್ರೆ ನಾನೇನು ಮಾಡಬೇಕು, ಜಪ ತಪಗಳು ಮಾಡಿಬಿಟ್ಟು, ಅಂದರೆ ಇದೇ ಶಕ್ತಿ ಜಾಸ್ತಿ ಅಂತ ಗೊತ್ತಾತಲ್ವಾ.
ಹಾಂ. ಹಾಂ.
ಹಾಗೆ ಆಗಿ ಅವನೇನು ಮಾಡ್ದ, ತಪಸ್ಸಿಗೆ ಕೂತ್ಕೊಂಡ್ರು. ಮತ್ತು ಮುಂದಿನ ಕಥೆನಲ್ಲಿ ತಪಸ್ಸಿಂದ ಮತ್ತೆ ಇನ್ನೂ ಒಂದಿದೆ, ತ್ರಿಶಂಕುವಿನ ಕಥೆ ಎಲ್ಲ ಬರುತ್ತೆ, ಅದನ್ನು ಮುಂದಿನ ಕಥೆನಲ್ಲಿ ಹೇಳ್ತೀನಿ, ಓಕೆನಾ? ಅದು ತುಂಬ ದೊಡ್ಡದಾಗ್ಬಿಡುತ್ತೆ, ನಿಮ್ಗೆ ತುಂಬ ಕಷ್ಟ ಆಗುತ್ತೆ ತಿಳ್ಕೊಳಕ್ಕೆ. ಈಗ ವಸಿಷ್ಠರು ಹೋಗಿ ಜಪ ಕೂತ್ಕೊಂಡ್ರು, ಹಸುವಿನ ಹತ್ರ ಏನೋ ಇದು ಮಾಡಿ ಜಗಳ ಮಾಡಿದ್ರು, ವಸಿಷ್ಠರ ಹತ್ರ ಜಗಳ ಮಾಡಿದ್ರು, ಶಿವನ ಅದೆಲ್ಲ ಎಲ್ಲ ನಿಂಗೆ ಗೊತ್ತಾಯ್ತಲ್ವಾ? ಮುಂದಿನ ಕಥೆಯಲ್ಲಿ ನಾನು ಅಲ್ಲಿ ತಪ ಕೂತ್ಕೊಂಡಿದ್ರಲ್ಲ, ಅಲ್ಲಿಂದ ಏನಾಯಿತು ಅಂತ ನಾನು ಹೇಳ್ತೀನಿ, ಓಕೆನಾ?
ಹಾಂ.
ಇದಾಗಿತ್ತು ಇವತ್ತಿನ ಕತೆ ವಿಶ್ವಾಮಿತ್ರ ಚರಿತ್ರೆ. ಅಂದರೆ ವಿಶ್ವಾಮಿತ್ರರು ಹೇಗೆ ವಸಿಷ್ಠರ ಹತ್ರ ಬಂದರು, ಏನೇನಾಯಿತು ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ಹೇಳಿದ್ದೀನಿ. ನಾಳಿನ ಕಥೆಯಲ್ಲಿ ಮತ್ತೆ ಹಾಗೆ ಇನ್ನೂ ಒಂದು ಅದ್ರ ಮುಂದುವರೆದ ಭಾಗ ಇದೆ. ಅಂದರೆ ವಿಶ್ವಾಮಿತ್ರರು ಹೇಗೆ ತಪಸ್ಸನ್ನು ಆಚರಿಸಿ ಮತ್ತೆ ಬರ್ತಾರೆ ಅನ್ನೋದನ್ನ ಮುಂದಿನ ಕಥೆಯಲ್ಲಿ ಹೇಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.